ಏರಿಗೆ ಏರುಂಡು ನರಮಾನಿ ಜಲ್ಮುಡುಗೆ ನೊಗು ನಿಲ್ಕಂದು ಮೂಲು. ಆ ಆ ಆ ಏರಿಗೆ ಏರುಂಡು ನರಮಾನಿ ಜಲ್ಮೋಡು ಗೇನುಗೋ ನಿಲ್ಕಲ್ದು ಮೂಲು. ಎರ್ತೆದ ನೀರಿಡು ತಿಕ್ಕಿನ ಮೀನದ ஒரு ವಾಡು ಭೂಮಿಗೆ ಬಾಳು. ಎರ್ತೆದ ನೀರಿಡು ತಿಕ್ಕಿನ ಮೀನದ ஒரு ವಾಡು ಭೂಮಿಗೆ ಬಾಳು. ಎರೆಗು ಗೆರುಂಡು ನರಮಾನಿ ಜನ್ಮೋಡು ಗೇನಗು ನಿಲ್ಕಂದು ಮೂಲು.
ಸ್ವಾಮಿ ರಜನಿ ಬಾಬಾ ಹಿರೇ ಕಾಪುಲೆ.
ಇಚ್ಚಿನ ಬಂದು ಅವೇರು
ಅವೊಂಜಿ ಬಾಬು ಯಾರು ಬಾರಿ ನಮ್ಮ ಪನ್ಪು ಜನ. ಕೆಲವರಿಗೆ ದೇವೆರ್ನ ನಂಬಿಕೆ, ಕೆಲವರಿಗೆ ಗುರುಕುಲ್ ನಕಲ್ನ ನಂಬಿಕೆ, ಕೆಲವೆರ್ನ ನಕ್ಲೆಗ್ ಬಾಬೆರ್ನ ನಂಬಿಕೆ.
ಹಾ ಹಾ ಅಂದು ಒಂಜಿ ಪೊಣ್ಣುಲ ಒಂಜಿ ಆಣುಲನ ರಜನಿಲ ಬಾಬಾಲ.
ಅಂಚೆನೆ ಆ ಆ ರಜನಿ ಬಾಬಾ ಅಂದಾರನ ಬುಧರ್ ಹಿಮಾಲಯ ಪರ್ವತ ಅಡಿಪುನಾರ್ ಅಂದಂದು ಆಂಜವಿ ಆಂಜವು ಆರು ಕುಜಾಲ್ಪುರ ಬುಡ್ದು ಅಂಚಾರೇನು ತೂಣಾಗ ಪೊನ್ನ ಲೆಕ್ಕ ತೋಜು.
ಹೋ ಅಂಜೋವೇನ. ಹಾ ಹ್ಮ್ ಹಾ ಹಾ
ಅಂಚ ಆರ್ನ ಆರು ಪಂಡಿನ ಕೆಲವು ವಾಕ್ಯಲೇನು ಏನು ಜೀವನ ಪಾಲಿಸ ಒಂದುಲ್ಲ.
ಹ್ಮ್ ಹ್ಮ್ ದಾನಿಗೆ
ಅರಂಜಿ ಬಾತೆರ ಬಂತೇರು ಕುರೆಪ್ಪಣ್ಣ ನಾಯಿ ಕೊರತೆ ಪಣಣ್ಣ ಬಾಯಿ ಪ್ರಪಂಚಡ್ ಇಪ್ಪರ್ನೇ ಸಾಧ್ಯ ಇಜ್ಜಿ.
ಹ್ಮ್ ಹ್ಮ್ ಆತ ಹ್ಮ್ ಅವು ಆ
ಒಂಜಿ ವೇಳೆ ಉಂಡುಂದಂಡ ಅವು ಪ್ರಪಂಚನೇ ಅತ್ತಂದು ಪಂತನ ಮಾತ್ರನ ಆತ ಪಂಡದ ಮೋಜಿ ತೆಲಿಕೆ ಹಾ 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 ಅರ್ನ ಹಾ ಇಂಚ ಮಾಡ್ತದೆ ಹಾ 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 ಅಂಚ ದಾಯ ಬಂಡೆ ಗೊತ್ತಾಂಡಿ ಈ ಕೊರತೆ ಅನ್ನ ಪನ್ಪುಡ ಒಂಜುಂಡತ್ತಿ ಎಂಚಿನ ಆಗಲ ಪನ್ಪೇರಿಂದು ಎಡ್ಡೆ ಮಲ್ಪಲಿ ಐಕಲಾ ಕೊರತೆ ಒನ್ಪೇರು ಆಳ್ ಮಲ್ಪಲಿ ಐಕಲಾ ಕೊರತೆ ಒನ್ಪೇರು ಏರ್ನ ರಗಾಲೆ ಬಡ್ಚಿಂದು ಈರ್ನಾತಿಗೆ ಕುಲ್ಲುಲಿ ಐಕಲಾ ಒನ್ಪೇರು ಅಲ್ಲ ಆಗಿತ್ತ ಮಲ್ಲತ್ತಿಗೆ ಬಾ ಅಬ್ಬ ಇತ್ತ ನರಮನೆ ಎಡ ತೂಪುಜೆ ಅಲ್ಲ ಈರ್ ದಿಂಜ ಮರ್ಲು ಎಟ್ಲಿ ಏರ್ಡ ಪಾತಿರ್ಲಿ ಆಯ್ತ ದುಮ್ಮದಲ್ಲೇ ಕತ್ತು ಮದಿಮೇವಕ ಮರ್ಲೆ ಮರ್ಲೆ ಆಂಡತ್ತ ದಾಯ್ ಬಂಡೆ ಆವರ ನಮಕ್ ದಲ ದೇವೆರ್ದ ಎಟ್ಟು ದಲ ಕಮ್ಮಿಜ್ಜಿ ಉಂಡು ಉಂಡು ಒಂದು ಬಂಡದ ಇನ್ ತೊಜಿ ಪೋಂದು ಬರ್ಪಣ ಅಭ್ಯಾಸ ನಮ್ಮತ್ತು ಮಣಿಪಂಡ ಕುಳ್ಳುಗಣ ಇಂದೇ ಕೋಟೆ ಬತ್ತದು ಇಲ್ಲದಲ್ಪ ಪೂರ ಕೆಲವು ಪನಿಯಾರ ಸುರು ಮಲ್ತ ಆಯ್ ಮುರಣಿ ಏರು ಆಯ್ ಉಂಬಿ ಏರು ಅಂಬಾಡಿ ಏರು ಒಂಜಿ ಎಂಜ ಮಗನ ಮದಿಮೆಗೆ ಬೇಲೆ ದಕ್ಲೆಗ್ ಸಮೇತ ಒಂಜಿ ದಿನ ಒಣಸುಗೆ ಅಂದಿಗೆ ಹ ಅಂದು ಆ ಪೂರ ಕಟ್ಟ ಕಟ್ಟಣಿ ಆಂಡೆ ಎಂಕ ಐನು ಪೂರ ತೂನಾಗ ಏನ್ ಲೆಕ್ಕವಾಡ್ನು ಒಣಸಿತ ಈತ ಜನಕ್ಕೆ ಬೇಲೆ ದಕ್ಲೆಗೆ ಆಯ್ ಒಂಜಿ ದಿನ ಒಣಸು ಕೊರ್ಪೆಂದಾಂಡ ಒಂಜಿ ದಿನ ಬೇಲೆ ದಕ್ಲೆ ಮಾತ್ರ, ಒಂಜಿ ದಿನ ಪ್ರಪಂಚ ಚಿತ್ತನ ಕಲಾವಿದರ ನಕ್ಲೆಗೆ ಮಾತ್ರ, ಒಂಜಿ ದಿನ ಬಿನ್ನೆರೆಗೆ ಮಾತ್ರ.
ಆ ಹ್ಮ್ ಇಂಚ ಆ ದೈ ಹ್ಮ್ ಅಂದಬಾ ಅಂದು ಅಂದು ಆ ಆ ಆ ಅಂದಪ್ಪ ಮಣಿಪುಜಿ ಅವಿ ಆ ಬೇತೆ ಆ ದಾಯಿ ಅವ್ವಾತಿ ಹ್ಮ್ ಅತ ಹ್ಮ್ ದಾನಿಗೆ ಅಂದು ಆ ಅಂದಪ್ಪ ಅಂದು ಬೈದರಿಗೆ ಅಂದು ಅಂದು ಹ್ಮ್ ಹಾ. ಆತ ಹ್ಮ್ ಹ್ಮ್
ಇಂಚ ಪೂರ ಆಯ ಮಲ್ಪೆಗೆ ನಮಕ್ ದಾನೆ ತೀರುಜ
ನೀ ಕೇಳಿಕೆ ಜನ ಹೇಳಿಕೆ ಹಾ
ಏಳಿಕೆ ಇತ್ತಂದು ಯಾನ ಪುರ ಬೊಕ ದಿಂಜ ಮಲ್ಲಕ್ಕಲ್ ನಡೆ ಪುರ ಬೋಪುಜಿ ದಾವಣ ಎಂಕ ಅವು ನಮಕ್ ಮನಸ್ಸುಡು ಆ ಮಲ್ಲತಿಗೆ ಮಲ್ಪನಕ್ಕಲ್ ನಡೆ ಪುರ ಪೋಪಣ ಉಂಡು ಎಂಕ ಆಪುಜಿ ಅವು ದುಂಬುಡ್ದಿಂಚೆ ಒರ್ಗುಜಿ ಎಂಕ್ ಆತ ಒರ್ಗುಂಡಲ ಬೊಕ ಹಾಕುಲ್ಲ ನಮನ್ಗೆ ಪೂಜೇರಿ ಅವು ಬೇತೆ ಪ್ರಶ್ನೆ ಅಂಡೆ ಅಂಚ ಎಂಕ ಅವು ಅವು ಪೂರ ಆಪುಜಿ.
ಹಾ ಹಾ ಒರ್ಗುಜು ಅಂದ ಹಾ ಅಂದಪ್ಪ ಹಾ
ಅಂಚ ಬೇಲೆ ದಕ್ಕಲೆಗೆ ಒಣಸು ಕೊರ್ಪುಣ ವಿಷಯ ಎನ್ನ ಇಲ್ಲಲ್ಲ ಬೇಲೆ ದಕ್ಕಲು ಉಲ್ಲೇರಿ ಅಕುಲು ಮೂಲೆ ಉಣ್ಪೆರೆ.
ಹಾ ಆತಿ
ಯಾನು ಒಂಜಿ ಪೊರ್ತುಡು ಒಲ್ಪ ಇತ್ತೆ ಇತ್ತೆ ಓಡೆ ಬತ್ತೆ ಎನ್ನೊಂಜಿ ಅವಸ್ಥೆ ಲೆಕ್ಕ ಬಾಡು ದಾಲಜ್ಜಿ ಎನ್ನಡ ಒಂಜಿ ಪೊರ್ತುಡು ದಾಲಜ್ಜಿ ದಾನ್ನ ಕಾಲದೋಷಣ ಕರ್ಮದ ಫಲನ ಪಣ್ಪಿ ಲೆಕ್ಕ ದೇವೇರ್ ಬರೆಯಿನ ಆಯುಷ್ಯದ ರೇಖೆನು ಇಂದ ಇಡೆ ಮುಟ್ಟ ಎತ್ತಿಯೆ.
ಹಾ ಆತ ಹಾ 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 ಹ್ಮ್ ಆತ ಹ್ಮ್ ಏಪ
ಆ ಮದಿಮೆ ಅಂಡಿ ಇರೇ ಗೊತ್ತೇ ಇರೇಗುಂದತ್ತು ಕೆಲವು ಜನ ಗೊತ್ತಿಜ್ಜೋ ಗೊತ್ತಿಪ್ಪರ ಬಂದ ಅವು ಏನು ಎಂಕಿ ಈ ಆಡಂಬರ ಪುರ ಸರಳವಾದ ಮದಿಮೆ ಅಂದ್ ಸರಳವಾದ ಒಂಜಿ ಬಾರಿ ಒಂಜಿ ಎಲ್ಲಿಯ ಜಾಗೇಡು ಅಟ್ಟರ್ಗಂಡಿದ ಜಾಗೇಡು ಮದಿಮೆ
ಹಾ ಆತ ಹಾ ಹಾ ಅಂದಂದ ಅಂದ ಹಾ ಅತ್ತು ಹೌದೇನೆ ಬಯಲ್ದಿಗೆ ಜೋಲ್ಲ ಅಟ್ರಿ ಗಂಡಿಟ್ಟು ಹಾ ಹಾ
ಬಾಯ್ ಆತ ಅಂಚತ್ತಿ ಅಟ್ರಗಂಡಿ ಬಂದ ಒಂಜಿ ಎಲ್ಲಿಯ ಒಂಜಿ ಸಾಮೂಹಿಕವಾದ ಮದಿಮೆ ಯಾವು ದಾಯ ಬೊಕ್ಕಡೆ ನಮ್ಮ ಪಣವನ್ನು ಉಂಡು ಬಂದದ ಆಲ್ಮಲ್ಪುಂಡಾಯ್ ಏರೆಗಳ ಒಂಜಿ ಬಾಪದಕ್ಲೆ ನಾಲ್ ಜನకు ನುಪ್ಪು ಆಪುಜ ಅಂಚ ಮದಿಮೆ ಮದಿಮೆ ಆಯ್ನೆ ತಡ ಮಾರಿದೆ ಒಂಜಿ ಕಾಲದೋಷಣ ಕರ್ಮದ ಫಲನ ಪನ್ಪಿ ಲೆಕ್ಕ ಆ ಕೂಡ ರಡ್ಡು ಜೋಕ್ಲೆಗ ಅಮ್ಮೆ
ಯಾವ ಯಾತಿ ಅಂದಪ್ಪ ಆತಿ ಹ್ಮ್ ಹ್ಮ್ ಕುಡ ಕುಡ ಹ್ಮ್ ಹಾ ಹೌದು ದೋಸೆ ಆ ಯೋಗ
ಅಪ್ಪ ನೈಕ್ ಕರ್ಮದ ಫಲ ಬರ್ಚ ಬೊಕ ಅವಳ ಬೋಡು ಪೂರ ಯಾನೆಯಿಂದ ಪಂಡಾಪುಜಿ ದೇವೇರ್ ಮಿತ್ತಿಡ್ದು ಕೊಲ್ಲುದು.
ಒಂದು ಬೋಡು ಬೋಡು ಅಂದು ಅತ್ತ
ಹಾ ಅಂದ ಈ ಮೂಜಿ ಕಾಸು ತೇಗ ರಡ್ಡು ಅಂದ ಅಂಬ್ಯಾಗ ಒಂಜಿ ಅಂತ ಪೂರ ದೇವೇರ್ನ ಅನುಗ್ರಹ ಬೋಡತ್ತೆ ಆಂಡ ಅಂಚ ರಡ್ಡು ಜೋಕುಲ್ನ ಮುರ ಮುರಣಿ ಒರಿಯನ ಪುಟ್ಟಿನ ದಿನ ಆಂಡ್ ಅಂದ್ ಐಕ್ಲ ಯಾನು ಏರೆಗ್ಲ ಏಲಿಕೆ ಕೊರ್ತೀಜಿ ಕೊರ್ತೀಜಿ ಇಂದು ಬಂಡ ಎಂಕ್ ಈ ಆಡಂಬರ ಬಂಡ ಆಪುಜಿ ದಾಯಿ ಪೊಕಾಡೆ ನಮ್ಮ ದುಡ್ಡನ್ನು ದಾಯಿ ಹಾಲು ಮಲ್ಪುನಿ ಆನತಿ ಅಂಚ ಸರಳವಾದ ಎಂಕುಲೇ ಕುಟುಂಬದ ಕುಲ್ ಕುಳ್ಳುದು ತಿಂದ ಆಂಡೆ ಓ ತುಂಡು ಮಲ್ಪುಣ್ಣ ಈರು ಏನಿನವು ಪೆಲಕಾಯಿ ಮೂರ್ನತ್ತಿ ಚೆಕ್ ಪೆಲಕಾಯಿ ಬಂಡ ಪೆಲಕಾಯಿ
ಹಾ ಅಂದು ಆ ಅತ ಓ ಅತಪ್ಪ ಬೊಚ್ಚಿಂದು ಅಂದಪ್ಪ ಅಂದಂದು ಅವಿ ಅಂದು ಆ ದಾಲ ತುಂಡು ಮಲ್ತಾರ ತುಂಡು ದಲ ಮಲ್ತಾರ ಪೆಲಕ್ಕಾಯಿ ಮಿನಿ ಪೆಲಕ್ಕಾಯಿ ಮಿನಿ ಮೂರಿಯರ. ಹಾ ಹಾ ಇಂಚಿನ ಇಂಚಿನ ಚೆಕ್ಕಿಂದು ಬಣ್ಣನ.
ಪೆಲಕಾಯಿ ಅತ್ತು
ಹಾ
ಎನ್ನ ಮಗನ ಪುಟ್ಟಿನ ದಿನಕ್ಕುಂದೇ ಪೆಲಕಾಯ್ದ ಲೆಕ್ಕನೆ ತುಂಡು ಮಲ್ಪರೆ ಬೇತೇನೆ ಇತ್ತಂಡು ಈತ ಮಲ್ಲ ಬಕ್ಕ ಐತ ಮದ್ ನಡುಟು ಒಂದೇ ಇಂಚ ಒಂಜಿ ದೀಪ ಪೊತ್ತಾದು ಒಂಜಿ ಮೂಜಿ ಜನ ಬಿಸತಿ ಬತ್ತೊಂದು ಕುತ್ತು ನಾಯಿ ಪುಗ್ಯಾರ್ಪುಣಲ ಇತ್ತುಂಡು ಪುಗ್ಯಾರ್ಪುಣ ಪುಡಪ್ಪುಣ ಪೂರ ಇತ್ತುಂಡು ಆ ಕುಟುಂಬದಕ್ಲೆಗ್ ಮಾತ್ರ.
ಹಾ ವ್ಯವಸ್ಥೆ ಇತ್ತನ. ಆ ಹಾ ಹಾ ಪುಗೆ ಅರ್ಪಣ ಜನ ದುರ್ಸು ಅಂದ. ಹಾ ಹಾ
ಆಂಡ ಒಂಜಿ ಲೆಕ್ಕವಾಡ್ನು ಈ ಪ್ರಪಂಚ ನಿಜವಾದ ನಮ್ಮ ನುಪ್ಪು ಕೊರಡಾಯಿನಿ ಏರೆಗ್ ಬಾಕಿದಕ್ಲೆಗ್ ಅತ್ತು ನಿಜವಾದಂದೇ ಅರೆಗ್ಗಾಲ ಅಂದಿಜ್ಜಿ ಮರಿಯಲ ಅಂದಿಜ್ಜಿ ಸಾವು ಅಂದಿಜ್ಜಿ ಪೂಜೆ ಅಂದಿಜ್ಜಿ ಮದಿಮೆ ಅಂದಿಜ್ಜಿ ಮಸನ ಅಂದಿಜ್ಜಿ ಮಾತೆಕ್ಲ ಬೋರ್ಡ್ ಅಪ್ಪಣ ಪಾಪ ಊರುಡಿಪ್ಪುನ ರಡ್ಡು ಮಾಸದ ಅಂಗಡಿ ದಾಕುಲು ಅಕ್ಲೆಗ್ ಒಂಜಿ ಎಂಜಿನ ಕಾಲ ಒಂಜಿ ಕಾರ್ಯಕ್ರಮ ಕಾಲ ಪಾರಂಡ ಆ ಬಟ್ ಆ ಕರ್ಪುಣ್ಣೆ ಮುನ್ನೂತ್ತ ಇಪ್ಪತ್ತೈದು ದಿನ ಆ ತವರು ತವರು ಕೊರು ಪಾಪ ಐಕ್ಲೆನ್ ತೂನ ಬೇಜಾರ್ಲ ಅಪ್ಪಣ ಮಾರದೆ ಅಂಚ ಏರ್ಲಾ ಒಣಸು ಕೊರನ್ನಕ್ಲೆಗ್ ನಮ್ಮ ಮನಸ್ಸು ಕೊರಡು ನಮ್ಮ ಮಾತ ದಿಕ್ಕಡು ನಮ್ಮ ಎಡ್ಡೆಂತ್ರನೇ ಮಲ್ತದ ತೋಜಾರ ಆಪೀಸ್ ಕೆಲವು ದಿಕ್ಕಡು ನಮ್ಮ ಬೊರ್ಚಣ್ಣ ಮಲ್ಪೊಡು ನನ್ನ ಬೊರ್ಚಣ್ಣ ಬಂಡ ಅಂಚತ್ತು ಮಾತೆರ್ ಪೋಯಿನ ಸಾದಿಡು ನಮ್ಮ ಪೋಂಡ ಬಿಲ ಇಜ್ಜಿ ಮಾತೆರ್ ಪೋಯಿನ ಸಾದಿಡು ಪೋಯೇಂದು ಆಯನ ಒಂಜಿ ಬೇತೇನೆ ಸಾದಿಡು ಪಾಡ್ಗೆ ಜನಕುಲ ಇನ್ನು ಪಕ್ಕ ಗುರ್ತಾತು ರವಿ ಆಯ ಒಂಜಿ ಬೇತೆ ಸಾದಿಡು ಪೋಯಿಂದು ಅಂಚ ಯಾನ್ ಏರೇರೆಗ್ ನುಪ್ಪು ಕೊರ್ಪುಣತ್ತು ರಡ್ಡು ಮಾಸದ ಅಂಗಡಿ ದಕ್ಲೆ ಒಂಜಿ ಒಣಸು ಕೊರಡು ನಿಗಂಟು ಮಲ್ತದೆ.
ಏರಿಗೆ ಒಕ ಹ್ಮ್ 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 ಅಂದಪ್ಪ ಪೋಯರುಂಡ ಖಾಲಿ ಕಡ್ಪುನನೆ. ಹಾ ಹ್ಮ್ ಅಂದ್ ಹಾ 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 ಅಂದಪ್ಪ ಹ್ಮ್ ಅಂದ ಹಾ ಹಾ ಬೊಕ ಅಂದಂದು ಆತು ಹಾ ಅಂದಂದು ಅಂದಂದು ಹಾ ಓಹೋ
ದಯಬಂಡ ಆಯವರಿ ಮುರಣಿ ಏತು ಐನೂರು ಕೋಟಿ ಖರ್ಚು ಮಲ್ತದು ಆಯ್ ಒಂಜಿ ಬೇಲೆ ದಕ್ಲೆಗೆ ಒಂಜಿ ದಿನ ಒಣಸು ಕೊರಿಯಗೆ ಎಂಕೊಂಜಿ ರಡ್ಡು ಮಾಸದ ಅಂಗಡಿ ದಕ್ಲೆ ಒಣಸು ಕೊರ್ರ ಬಂಗಾವ ಅಂಚ ನಲ್ಪತ್ತೆನ್ಮ ಬಗೆ ಹ್ಮ್ ಕೈಪು ಈರ್ನ ಮುರಣಿ ಯಜಮಾನ್ದಿನ ಬಯಕೆ ಯಾಲ ಅವೇ ಪಂಡೇರಿಯರ ಸುಮಾರು ಬಗೆ ಇತ್ತನಿಗತ್ತೆ ನಲ್ಪತ್ತೆನ್ಮ ಪುರ ಇಜ್ಜಾಂಡ ಅಂದ್ ಇಜ್ಜಾಂಡ ಎನ್ನ ನಲ್ಪತ್ತೆನ್ ಆತೆ ಬೊಕ್ಕಾಡೆ ಕಾಲದೋಷನ ಕರ್ಮದ ಫಲನ ಪನ್ಪುಲೆಕ್ಕ ದೇವೇರ್ ಕೊಡ್ತು.
ಅಂದು ಅಂದಪ್ಪ ಆತಿ ಹಾ ಅಂದ ಓಹೋ ಅಂದ ಅಂದಪ್ಪ ನಿಜ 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 ಯಾಲ್ನ ಆಡಂಬರದ ಏನು ಅಂದ ಹಾ.
ನಮಸ್ಕಾರ.